ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಅಥವಾ ಅರ್ಥಶಾಸ್ತ್ರ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತಿಸುತ್ತಾ, ಇವತ್ತಿನ ಒಂದು ಅವಧಿಯಲ್ಲಿ ಬಿಎ ಸೆಮಿಸ್ಟರ್ ಎಕ್ಸಾಮ್ನಲ್ಲಿ ಗುಣಕ ಎಂದರೇನು, ಗುಣಕದ ಲೆಕ್ಕವನ್ನ ಎಕ್ಸಾಮ್ ಒಳಗೆ ಕೇಳಲಾಗ್ತದೆ. ಆ ಒಂದು ಗುಣಕವನ್ನ ಹೇಗೆ ಲೆಕ್ಕ ಹಾಕುವುದು ಎಂಬುದನ್ನ ಈ ಒಂದು ಅವಧಿಯಲ್ಲಿ ಚರ್ಚೆ ಮಾಡೋಣ. ನಿಮ್ಮ ಎಕ್ಸಾಮ್ ಒಳಗಡೆ ಕ್ರಮ ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಅದರ ಜೊತೆಗೆ ಎಂ ಪಿ ಸಿ ಮೌಲ್ಯವನ್ನು ಕೊಡಲಾಗ್ತದೆ. ಆ ಎಂ ಪಿ ಸಿ ಮೌಲ್ಯವನ್ನ ಬಳಸಿಕೊಂಡು ನೀವೇನ್ ಪತ್ತೆ ಹಚ್ಬೇಕಂತಂದ್ರ ಗುಣಕದ ಮೌಲ್ಯವನ್ನ ಪತ್ತೆ ಹಚ್ಚಬೇಕಾಗ್ತದೆ. ಇಲ್ಲಿ ನೋಡ್ರಿ, ಎಂ ಪಿ ಸಿ ಮೌಲ್ಯ ಶೂನ್ಯ ಇದೆ. ಎರಡನೇದು ಜೀರೋ ಪಾಯಿಂಟ್ ಫೈವ್ ಇದೆ. ಜೀರೋ ಪಾಯಿಂಟ್ ಫೈವ್ ಅಂದ್ರು ಒಂದ, ಒನ್ ಡಿವೈಡ್ ಬೈ ಟೂ ಒಂದು ಒಂದ. Third one zero point seven five, zero point eight, zero point nine ಮತ್ತು ಒಂದು. ಈ ತೆರನಾಗಿ ಎಂ ಪಿ ಸಿ ಮೌಲ್ಯವನ್ನ ಕೊಡಲಾಗಿದೆ. ಈ ಎಂ ಪಿ ಸಿ ಮೌಲ್ಯವನ್ನ ಬಳಸಿಕೊಂಡು ನಾವೇನ್ ಮಾಡಬೇಕು, ಗುಣಕದ ಮೌಲ್ಯವನ್ನ ಹೇಗೆ ಪತ್ತೆ ಹಚ್ಚಬೇಕು ಎಂಬುದನ್ನ ಒಂದೊಂದಾಗಿ ಚರ್ಚೆ ಮಾಡೋಣ. ಗುಣಕವನ್ನ ಕಂಡುಹಿಡಿಯುವಂತ ಸೂತ್ರ K is equal to K is equal to one divide by one minus M P C. ಇದು ಗುಣಕವನ್ನ ಕಂಡುಹಿಡಿಯುವಂತ ಸೂತ್ರ ಏನು? K is equal to one divide by one minus M P C. ಇಲ್ಲಿ ಎಂ ಪಿ ಸಿ ಮೌಲ್ಯವನ್ನ ಕೊಡಲಾಗಿದೆ. ಆ ಎಂ ಪಿ ಸಿ ಮೌಲ್ಯವನ್ನ ಬಳಸಿಕೊಂಡು ನಾವೇನ್ ಮಾಡ್ಬೇಕು, ಗುಣಕವನ್ನ ಪತ್ತೆ ಹಚ್ಚ ಪತ್ತೆ ಹಚ್ಚಬೇಕಾಗ್ತದ. ಅದು ಹೇಗೆ ಅನ್ನೋದನ್ನ ಇಲ್ಲಿ ಚರ್ಚೆ ಮಾಡೋಣ. ಎಂ ಪಿ ಸಿ ಮೌಲ್ಯವು ಎಂ ಪಿ ಸಿ ಮೌಲ್ಯವು ಶೂನ್ಯವಾಗಿದ್ದಾಗ ಎಂ ಪಿ ಸಿ ಮೌಲ್ಯವು ಶೂನ್ಯವಾಗಿದ್ದಾಗ ಗುಣಕದ ಮೌಲ್ಯವನ್ನ ಪತ್ತೆ ಹಚ್ಚೋಣ. K is equal to one divide by one minus M P C. ಓಕೆನಾ? ಇಲ್ಲಿ ಎಂ ಪಿ ಸಿ ಮೌಲ್ಯವನ್ನು ಕೊಡಲಾಗಿದೆ one divide by one minus zero is equal to one divide by ಒಂದೊಳಗ ಶೂನ್ಯವನ್ನು ಕಳೆದು ಬರುವಂತ ಉತ್ತರ ಏನು? ಒಂದು. ಹೀಗಾಗಿ ಒಂದನ್ನ ಒಂದರಿಂದ ಭಾಗಿಸಿದಾಗ ಬರುವಂತ ಉತ್ತರ ಏನಾಗ್ತದೆ? K is equal to one. ಇದು ಎಂ ಪಿ ಸಿ ಶೂನ್ಯವಾಗಿದ್ದಾಗ ಆ ಗುಣಕ ಎಷ್ಟಾಗ್ತದ? ಒಂದು ಆಗ್ತದ. ವೆರಿ ಸಿಂಪಲ್ ಅದ. ಗುಣಕದ ಸೂತ್ರ ಏನು? K is equal to one divide by one minus M P C. M P C ಮೌಲ್ಯ ಶೂನ್ಯವಿದ್ದಾಗ one divide by one minus zero. ಆಮೇಲೆ ಒಂದ್ ಒಳಗ ಶೂನ್ಯವನ್ನ ಕಳೆದ್ರ ಒಂದು ಬರ್ತದ. ಒನ್ ಡಿವೈಡ್ ಬೈ ಒನ್ ಅನ್ನ ಕಟ್ತಾ ಹೋದ್ರ ಬರುವಂತ ಗುಣಕದ ಮೌಲ್ಯ ಎಷ್ಟು? ಒಂದು ಆಗುತ್ತದೆ. ಇದು ಎಂ ಪಿ ಸಿ ಮೌಲ್ಯ ಶೂನ್ಯ ಇದ್ದಾಗ. Second one, M P ಸಿಯು M P ಸಿಯು ಜೀರೋ ಪಾಯಿಂಟ್ ಫೈವ್ ಇದ್ದಾಗ, ಎಂ ಪಿ ಸಿ ಎಷ್ಟು? ಜೀರೋ ಪಾಯಿಂಟ್ ಫೈವ್ ಇದ್ದಾಗ ಗುಣಕದ ಮೌಲ್ಯ K is equal to one divide by one minus M P C ಎಷ್ಟೈತಿ? ಜೀರೋ ಪಾಯಿಂಟ್ ಫೈವ್. ಎಷ್ಟು? ಜೀರೋ ಪಾಯಿಂಟ್ ಫೈವ್. ಇದು ಎಂ ಪಿ ಸಿ ಮೌಲ್ಯ. ಆಮೇಲೆ ಒನ್ ಡಿವೈಡ್ ಬೈ ಒಂದ್ ಒಳಗ ಜೀರೋ ಪಾಯಿಂಟ್ ಫೈವ್ ಅನ್ನ ಕಳೆದ್ರೆ ಬರುವಂತ ಉತ್ತರ ಎಷ್ಟು? ಜೀರೋ ಪಾಯಿಂಟ್ ಫೈವ್. ನೋಡ್ರಿ, one divide by one minus zero point five. ಒಂದ್ ಒಳಗ ಜೀರೋ ಫೈವ್ ಪಾಯಿಂಟ್ ಅನ್ನ ಕಳೆದಾಗ ಬರುವಂತ ಉತ್ತರ ಜೀರೋ ಪಾಯಿಂಟ್ ಫೈವ್. ಈಗ ಒಂದನ್ನ ಜೀರೋ ಪಾಯಿಂಟ್ ಫೈವ್ ಇಂದ ಭಾಗಿಸಿದಾಗ ಬರುವಂತ ಉತ್ತರ ಎಷ್ಟಾಗ್ತದೆ? ಎರಡು. ಓಕೆನಾ? ಇಲ್ಲಿ ಏನ್ ಮಾಡ್ಬೇಕು? ಒಂದರಿಂದ ಜೀರೋ ಪಾಯಿಂಟ್ ಫೈವ್ ಅನ್ನ ಭಾಗಿಸಿದಾಗ ಬರುವಂತ ಉತ್ತರ ಎಷ್ಟಾಗ್ತದೆ? ಎರಡು. ಇದು ಎಂ ಪಿ ಸಿ ಮೌಲ್ಯವು ಮೌಲ್ಯವು ಜೀರೋ ಪಾಯಿಂಟ್ ಫೈವ್ ಇದ್ದಾಗ ಗುಣಕದ ಮೌಲ್ಯ ಎಷ್ಟಾಗ್ತದೆ? ಎರಡು ಆಗ್ತದೆ. Next one, M P C ಮೌಲ್ಯವು ಸೆವೆನ್ ಪಾಯಿಂಟ್ ಫೈವ್ ಇದ್ದಾಗ ಎಂ ಎಂ ಪಿ ಸಿ ಮೌಲ್ಯವು ಎಷ್ಟು? ಜೀರೋ ಪಾಯಿಂಟ್ ಸೆವೆನ್ ಫೈವ್ ಇದ್ದಾಗ ಗುಣಕದ ಮೌಲ್ಯ ಎಷ್ಟಾಗ್ತದೆ ಎಂಬುದನ್ನು ಪತ್ತೆ ಹಚ್ಚೋಣ. K is equal to one divide by one minus zero point seven five. ಓಕೆನಾ? ಈಗ ಆ ಒಂದ್ ಒಳಗ ಜೀರೋ ಪಾಯಿಂಟ್ ಫೈವ್ ನ ಕಳೆದಾಗ ಬರುವಂತ ಉತ್ತರ ಎಷ್ಟಾಗ್ತದೆ? One divide by zero point two five. ಎಷ್ಟು? ಜೀರೋ ಪಾಯಿಂಟ್ ಟೂ ಫೈವ್. ಈಗ one divide by zero point zero point five ನ ಭಾಗಿಸಿದಾಗ ಬರುವಂತ ಉತ್ತರ ಎಷ್ಟು? ಕೆ is equal to ನಾಲ್ಕು. ಇದು ಗುಣಕದ ಮೌಲ್ಯ ಜೀರೋ ಪಾಯಿಂಟ್ ಫೈವ್ ಇದ್ದಾಗ, ಎಂ ಪಿ ಸಿ ಮೌಲ್ಯ ಜೀರೋ ಪಾಯಿಂಟ್ ಫೈವ್ ಇದ್ದಾಗ ಗುಣಕ ಎಷ್ಟಾಗ್ತದೆ? ನಾಲ್ಕು ಬರ್ತದ. ಮತ್ತೊಂದನ್ನು ನೋಡೋಣ. ಎಂ ಪಿ ಸಿ ಮೌಲ್ಯವು ಎಂ ಪಿ ಸಿ ಮೌಲ್ಯವು ಜೀರೋ ಪಾಯಿಂಟ್ ಏಟ್ ಇದ್ದಾಗ ಜೀರೋ ಪಾಯಿಂಟ್ ಏಟ್ ಇದ್ದಾಗ ಗುಣಕ ಎಷ್ಟಾಗ್ತದೆ ಲೆಕ್ಕ ಹಾಕೋಣ. K K is equal to One divide by one minus zero point eight, ಓಕೆನಾ? ಈಗ ಒಂದ್ ಒಳಗ ಜೀರೋ ಪಾಯಿಂಟ್ ಫೈವ್ ಅನ್ನ ಜೀರೋ ಪಾಯಿಂಟ್ ಏಟ್ ಅನ್ನ ಕಳೆದ್ರ ಬರುವಂತ ಉತ್ತರ one divide by zero point two. ಒಂದನ್ನ ಜೀರೋ ಪಾಯಿಂಟ್ ಫೈವ್ ಇಂದ ಭಾಗಿಸಿದಾಗ ಬರುವಂತ ಉತ್ತರ ಕೆ is equal to ಐದು. ಇದು ಗುಣಕದ ಮೌಲ್ಯ, ಸಾರಿ, ಎಂ ಪಿ ಸಿ ಮೌಲ್ಯ ಜೀರೋ ಪಾಯಿಂಟ್ ಏಟ್ ಇದ್ದಾಗ ಗುಣಕ ಎಷ್ಟಾಗ್ತದ? ಐದು ಆಗ್ತದ. ಮತ್ತೊಂದನ್ನ ನೋಡೋಣ. Next one, M P C ಮೌಲ್ಯವು ಎಂ ಪಿ ಸಿ ಮೌಲ್ಯವು ಜೀರೋ ಪಾಯಿಂಟ್ ನೈನ್ ಇದ್ದಾಗ ಗುಣಕದ ಮೌಲ್ಯ ಎಷ್ಟಾಗ್ತದೆ ಎಂಬುದು ಲೆಕ್ಕ ಹಾಕೋಣ. K is equal to one divide by one minus one minus zero point nine is equal to, ಈಗ one divide by one minus zero point nine ಒಳಗೆ ಕಳೆದಾಗ ಬರುವಂತ ಉತ್ತರ ಜೀರೋ ಪಾಯಿಂಟ್ ಒನ್. ಈಗ ಒಂದನ್ನ ಜೀರೋ ಪಾಯಿಂಟ್ ಒನ್ ಭಾಗಿಸಿದಾಗ ಕೆ is equal to ಎಷ್ಟಾಗ್ತದೆ? ಹತ್ತು. ಇದು ಎಂ ಪಿ ಸಿ ಮೌಲ್ಯ ಜೀರೋ ಪಾಯಿಂಟ್ ನೈನ್ ಇದ್ದಾಗ ಗುಣಕದ ಮೌಲ್ಯ ಎಷ್ಟಾಗ್ತದ? ಹತ್ತು ಆಗ್ತದ. ಓಕೆನಾ? ಈಗ ಮತ್ತೊಂದನ್ನ ಕಂಡುಹಿಡಿಯೋಣ. ಎಂ ಪಿ ಸಿ ಮೌಲ್ಯವು ಎಂ ಪಿ ಸಿ ಮೌಲ್ಯವು ಒಂದು ಇದ್ದಾಗ, ಎಂ ಪಿ ಸಿ ಮೌಲ್ಯವು ಒಂದು ಇದ್ದಾಗ ಗುಣಕ K is equal to one divide by one minus one is equal to one divi one divide by ಒಂದು ಒಂದು ಕಳೆದ್ರೆ ಜೀರೋ ಬರ್ತದೆ. ಹೀಗಾಗಿ ಒಂದನ್ನ ಜೀರೋದಿಂದ ಭಾಗಿಸಲು ಆಗೋದಿಲ್ಲ. ಹೀಗಾಗಿ ಕೆ is equal to ಏನಾಗ್ತದೆ? ಅನಂತ. ಅನಂತ ಇಂಗ್ಲಿಷ್ ಒಳಗೆ ಇದಕ್ಕೆ ನಾವೇನ್ ಕರಿತೀವಿ? ಇನ್ಫಿನಿಟಿ ಅಂತ ಕರಿತೀವಿ. ಓಕೆನಾ? ಎಂ ಪಿ ಸಿ ಮೌಲ್ಯ ಒಂದ ಇದ್ದಾಗ ಗುಣಕದ ಮೌಲ್ಯ ಏನಾಗ್ತದೆ? ಅನಂತ ಅಥವಾ ಇನ್ಫಿನಿಟಿ ಅಂತೇಳಿ ಆಗ್ತದೆ. ಇಷ್ಟು ಗುಣಕದ ಮೌಲ್ಯವನ್ನ ಕಂಡುಹಿಡಿಯುವಂತ ವಿಧಾನ. ಇನ್ನೊಂದು ಪರೀಕ್ಷೆ ಮಾಡೋಣ. ಅದೇನಂತಂದ್ರ, ನಿಮಗೇನಾದ್ರೂ ಎಕ್ಸಾಮ್ ಒಳಗಡೆ ಜೀರೋ ಪಾಯಿಂಟ್ ಫೈವ್ ಕೊಡುವ ಬದಲಿ one divide by five, one divide by five ಅಥವಾ one divide by two, three divide by four ಕೊಟ್ಟಾಗ ಪತ್ತೆ ಹಚ್ಚೋದು ಏನ ಹೆಂಗಂತೇಳಿ ಒಂದನ್ನ ಸ್ಯಾಂಪಲ್ ಮಾಡ್ತಾನೆ. ಅದ್ರ ಪ್ರಕಾರ ನೀವು ಮನಿ ಒಳಗೆ ಏನ್ ಮಾಡ್ರಿ, ಅಷ್ಟನ್ನ ಪ್ರಾಕ್ಟೀಸ್ ಮಾಡ್ರಿ. ನೋಡ್ರಿ, ಎಂ ಪಿ ಸಿ ಮೌಲ್ಯವು ಎಂ ಪಿ ಸಿ ಮೌಲ್ಯವು ಜೀರೋ ಪಾಯಿಂಟ್ ಫೈವ್ ಬದಲಿ ಒನ್ ಡಿವೈಡ್ ಬೈ ಟೂ ಇತ್ತಂದ್ರ, ಏನು ಒನ್ ಡಿವೈಡ್ ಬೈ ಟೂ ಇತ್ತಂದ್ರ ಇದನ್ನ ನಾವ್ ಹೆಂಗ್ ಪತ್ತೆ ಹಚ್ಬೇಕಂತೇಳಿ ನೋಡೋಣ. ಇಲ್ಲಿ ನೋಡ್ರಿ, K is equal to is equal to one divide by one minus one divide by two ಈ ತರ ಹಚ್ಕೋಬೇಕಾಗ್ತದೆ. ಅಂದ್ರೆ ಎಂ ಪಿ ಸಿ ಮೌಲ್ಯ ಒನ್ ಡಿವೈಡ್ ಬೈ ಟೂ ಇದೆಯಲ್ಲ, ಆ ಒನ್ ಡಿವೈಡ್ ಬೈ ಟೂ ಅನ್ನ ಎಂ ಪಿ ಸಿ ಮೌಲ್ಯ ಜಾಗದಲ್ಲಿ ಹಚ್ಕೋಬೇಕು. ಹಚ್ಕೊಂಡ ನಂತರ ಈಜಿ ಅದ, ದುಡ್ಕಾಕ್ ಹೋಗ್ಬೇಡ್ರಿ. ಒನ್ ಡಿವೈಡ್ ಬೈ ಒನ್ ಇಷ್ಟ ಹಚ್ಕೊಂಡು ಆ ಒನ್ ಡಿವೈಡ್ ಬೈ ಟೂ ಇದೆಯಲ್ಲ, ಅದನ್ನ ನಾವ್ ಏನ್ ಮಾಡ್ಕೋಬೇಕು, ಮೊದಲಿಗೆ ಕರ್ತಾ ಹೊಡ್ಕೊಂಡ್ಬಿಡ್ಬೇಕು. ಕರ್ತಾ ಹೊಡ್ದು ನಮ್ಗೆ ಈಜಿ ಆಗ್ತದೆ. ಈಗ ಒಂದ್ ಒನ್ ಡಿವೈಡ್ ಬೈ ಟೂ ಅನ್ನ ಕರ್ತಾ ಹೊಡೆದಾಗ ನಮಗ್ ಬರುವಂತ ಉತ್ತರ ಎಷ್ಟು ಬರ್ತದೆ? ಜೀರೋ ಪಾಯಿಂಟ್ ಫೈವ್. ಎಷ್ಟು ಬಂತಿ? ಜೀರೋ ಪಾಯಿಂಟ್ ಫೈವ್. ಒಂದನ್ನ ಆ ಒನ್ ಡಿವೈಡ್ ಬೈ ಟೂ ಅನ್ನ ಭಾಗಿಸಿದಾಗ ಬರುವಂತ ಉತ್ತರ ಎಷ್ಟು? ಜೀರೋ ಪಾಯಿಂಟ್ ಫೈವ್. ಇಷ್ಟಾದ್ಮೇಲೆ ಈಜಿ ಆಗ್ತದೆ. ನಂತರ ನೋಡ್ರಿ, one divide by one divide by ಅದಕ್ಕೋಸ್ಕರ one minus zero point five ಕಳೆದಾಗ ಬರುವಂತ ಉತ್ತರ ಎಷ್ಟಾಗ್ತದೆ? ಜೀರೋ ಪಾಯಿಂಟ್ ಫೈವ್ ಆಗ್ತದೆ. ಈಗ ಒಂದನ್ನ ಜೀರೋ ಪಾಯಿಂಟ್ ಫೈವ್ ಇಂದ ಭಾಗಿಸಿದಾಗ ಬರುವಂತ ಉತ್ತರ ಎಷ್ಟಾಗ್ತದೆ? K is equal to K is equal to ಎಷ್ಟಾಗ್ತದೆ? ಎರಡು. ನೋಡಿ, ಅಲ್ಲಿ ಜೀರೋ ಪಾಯಿಂಟ್ ಫೈವ್ ಅನ್ನ ಹಾಕಿ ಮಾಡಿದಾಗ K is equal to two ಬಂತಿ. ನೀವು ಬೈ ಚಾನ್ಸ್ ಆಗಿ ಎಕ್ಸಾಮ್ ಒಳಗೆ ಏನಾದ್ರು ಜೀರೋ ಪಾಯಿಂಟ್ ಫೈವ್ ಅನ್ನ ಕೊಡುವುದರ ಬದಲಿ ಒನ್ ಡಿವೈಡ್ ಬೈ ಟೂ ಕೊಟ್ಟಾಗ ನೀವ್ ಏನ್ ಮಾಡ್ಬೇಕು, ಒನ್ ಡಿವೈಡ್ ಬೈ ಟೂ ಅನ್ನ ಮೊದಲೇ ಸರಳೀಕರಣ ಮಾಡ್ಕೊಂಡು ಆಮೇಲೆ ಏನ್ ಮಾಡ್ಬೇಕು, ಅವ ಕಳೆದ ಮೇಲೆ ಬಂದಂತ ಉತ್ತರವನ್ನ ಭಾಗಿಸಿದಾಗ ನಿಮ್ಗೆ ಏನ್ ಸಿಗ್ತದ, ಗುಣಕದ ಮೌಲ್ಯ ಸಿಗ್ತದ. ಇಷ್ಟು ಈಜಿ ವಿಧಾನದಲ್ಲಿ, ಸರಳ ವಿಧಾನದಲ್ಲಿ ಗುಣಕವನ್ನ ಕಂಡುಹಿಡಿಯುವುದು ಬಹಳ ಸುಲಭವಾಗಿದೆ. ಆದಷ್ಟು ಏನ್ ಮಾಡಿ ಸೂಕ್ಷ್ಮವಾಗಿ ಮನೆ ಒಳಗೆ ಒಂದ್ಸಲ ಇದನ್ನ ಚೆನ್ನಾಗಿ ನೋಡ್ಕೊಂಡು ಅಧ್ಯಯನ ಮಾಡಿ, ಓಕೆನಾ? ಆದಷ್ಟು ಈ ವಿಡಿಯೋನ ನಿಮ್ಮ ಎಲ್ಲಾ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡ್ರಿ, ಆಮೇಲೆ ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಕೊನೆಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. Thank you, ನಮಸ್ಕಾರ.